ಮನೆ ಹಿಂದಿನ ಬಾಗಿಲು ಬೀಗ ಒಡೆದು ಮನೆ ಕಳ್ಳತನ ಮಾಡಿದ್ದ ಆರೋಪಿಯ ಬಂಧನ. ಗದಗ ಜಿಲ್ಲೆ ಮುಂಡರಗಿ ಪೊಲೀಸರ ಭರ್ಜರಿ ಕಾರ್ಯಾಚರಣೆ. ಕಳ್ಳತನವಾದ ಎಪ್ಪತ್ತೆರಡು ಗಂಟೆಯಲ್ಲಿ ಆರೋಪಿ ಬಂಧಿಸಿದ ಪೊಲೀಸರು. ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ಮೌಲ್ಯದ ಚಿನ್ನಾಭರಣ, ಆರು ಸಾವಿರ ನಗದು ಕಳ್ಳತನ ಮಾಡಿದ ಕಳ್ಳನನ್ನ ಹಿಡಿದ ಪೊಲೀಸರು. ಗದಗ ಜಿಲ್ಲೆ ಮುಂಡರಗಿ ಪಟ್ಟಣದ ಸ್ವಾಮಿ ವಿವೇಕಾನಂದ ನಗರದ ರತ್ನ ಅಂಗಡಿಯವರ ಮನೆ ಕಳ್ಳತನ. ಮನೆಯಲ್ಲಿ ಯಾರಿಲ್ಲದ ಕಾರಣ ಇದೇ ತಿಂಗಳು ಹದಿನಾಲ್ಕನೇ ತಾರೀಕಿನಂದು ಮನೆ ಕಳ್ಳತನ, ಲಕ್ಷಾಂತರ ಮೌಲ್ಯದ ಚಿನ್ನಾಭರಣ ಕದ್ದು ಪರಾರಿಯಾಗಿದ್ದ ಆರೋಪಿ ಕಾರ್ತಿಕ್ ಕೊಂಪಿ. ಮುಂಡರಗಿ ಪಟ್ಟಣದ ಹುಡೇದ ಓಣಿಯ ನಿವಾಸಿ ಆರೋಪಿ ಕಾರ್ತಿಕ್ ಕೊಂಪಿ. ಕಳ್ಳತನ ಪ್ರಕರಣದಲ್ಲಿ ಕಳೆದ ಒಂದೂವರೆ ವರ್ಷ ಜೈಲಿನಲ್ಲಿದ್ದ ಕಾರ್ತಿಕ್ ಜುಲೈ ಹದಿನಾರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಜಾಮೀನು ಮೇಲೆಗೆ ಹೊರಬಂದಿದ್ದ ಕಾರ್ತಿಕ್ ಬೇಲಿನಿಂದ ಹೊರಗೆ ಬಂದ ಮತ್ತೆ ಕಳ್ಳತನ ಮಾಡಿದ್ದ ಆರೋಪಿ ಕಾರ್ತಿಕ್. ಆರೋಪಿಯನ್ನ ಬಂಧಿಸಿದ ಪೊಲೀಸರು. ಪೊಲೀಸರ ಕಾರ್ಯಕ್ಕೆ ಸಾರ್ವಜನಿಕರ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. Arjun Hosmani, N K S T V four news, Mundargi.
ಎರಡು ಸಾವಿರದ ಇಪ್ಪತ್ನಾಲ್ಕು ನಾಲ್ಕರಂದು ಮುಂಡರಗಿ ಶಹರದಲ್ಲಿ ಒಂದು ಮನೆ ಕಳ್ಳತನ ಆಗಿತ್ತು. ಆ ಬಗ್ಗೆ ಮುಂಡರಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಇದನ್ನು ನಮ್ಮ ಪೊಲೀಸ್ ಇನ್ಸ್ಪೆಕ್ಟರ್ ಮತ್ತು ಅವರ ಎಲ್ಲ ಪಿ ಎಸ್ ಐ ಅವ್ರ ಸ್ಟಾಫ್ ಎಲ್ಲ ಭಾಳ ಸೀರಿಯಸ್ ಆಗಿ ತೆಗೆದುಕೊಂಡು ತಕ್ಷಣ ಆರೋಪಿತನನ್ನು ಬಂಧಿಸಿ ಇಂಟ್ಯಾಕ್ಟ್ ಪ್ರಾಪರ್ಟಿಯನ್ನು ರಿಕವರಿ ಮಾಡಿದ್ದಾರೆ. ಇದೊಂದು ಒಂದು ಅಭಿನಂದನಾರ್ಹ ಒಂದು ಕಾರ್ಯ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆರೋಪಿತನನ್ನು ಬಂಧಿಸಿ ಅವನಿಂದ ಒಟ್ಟು ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಮೌಲ್ಯದ ಪ್ರಾಪರ್ಟಿಯನ್ನು ವಶಪಡಿಸಿಕೊಂಡಿದ್ದಾರೆ. ಈ ಆರೋಪಿ ಮತ್ತು ಯಾವ ಪ್ರಕರಣದಲ್ಲಿ ಭಾಗಿಯಾಗಿದ್ದಾನೆ ಎಲ್ಲ ಡೀಟೇಲ್ ಆಗಿ ವೆರಿಫೈ ಮಾಡ್ತಾ ಇದ್ದೀವಿ. ಅದರಲ್ಲೂ ಕೂಡ ಅವನ ಮೇಲೆ ಕಾನೂನು ಕ್ರಮ ತಗೋತೀವಿ.
ಒಬ್ಬನೇ.
ಟೋಟಲ್ ನಾಲ್ಕು ಕೇಸಲ್ಲಿ ಅವನಿರೋದು.
ಈ ನಮ್ಮ ಪ್ರೆಸ್ ಇವ್ರ ಮನೆದು ಆಗಿತ್ತು,
ಸರ್ ಮನಿದು ಕಳ್ಳತನ ಆಗೈತೆ
ಹೌದಾ?
ಬಟ್ ಏನು ಸಿಕ್ಕಿದ್ದಿಲ್ಲ.
ಗಜಾನನ ರಿಪೋರ್ಟ್.
ಸುಮಾರು ಒಂದು ಹತ್ತರಿಂದ ಒಂದು ಒಂಬತ್ತು ಮನೆ ಕಳ್ತನ ಆಗ್ಯಾವ ಸರ್.
ಹಾಂ, ಇದನ್ನು ಸದ್ಯಕ್ಕೀಗ ನಾಲ್ಕು ಪ್ರಕರಣದಲ್ಲಿ ಭಾಗಿಯಾಗಿರೋದು ನಮಗೆ ಗೊತ್ತಾಗಿದೆ, ಹಳೆವು ಎಲ್ಲ. ಮತ್ತು ಇನ್ನೂ ಇಂಟ್ರೋಗೇಷನ್ ನಡೀತಾ ಇದೆ. ಮಾ ಏನಾದ್ರು ಹೊಸವಿದ್ರೆ ಅದನ್ನು ಕೂಡ ಕೆಲಸ ಮಾಡ್ತೀವಿ. ಒಂದು ಅವ್ರ ಮೇಲೆ ನಾವು ಒಂದು ಏನೋ ವಾ ಸರ್ವಿಲೆನ್ಸ್ ಇಟ್ಟಿರ್ತೀವಿ. ಆಮೇಲೆ ಹಳೆ ಕೇಸ್ನ ಬೇಲ್ ಕ್ಯಾನ್ಸಲೇಷನ್ ಮಾಡ್ತೀವಿ. ಹಾಂ, ಒಂದು ನಾವು.